ನಿನ್ನೆ ನಾವು ಡಿ ಕೆ ಶಿವಕುಮಾರ್ ಅವರು ನಾನು ಭೇಟಿಯಾದಾಗ ಅವರಲ್ಲಿ ಆ ನಗುವನ್ನು ಕಂಡ್ವಿ ನಾವು. ಆ ನಗು, ಆ ಸಂಭ್ರಮ ಅವರಲ್ಲಿ ಕಾಣ್ತಾ ಇತ್ತು. ನಮ್ಮ ಇಂದಿರಾ ಗಾಂಧಿ ಮತ್ತೆ ಹುಟ್ಟಿ ಬರ್ತಾರೆ ಅನ್ನೋದು ಇವತ್ತು ರುಜುವಾತಾಗೋಯ್ತು.
ಶ್ರೀ ಯೋಗ ಮತ್ತು ಭೋಗನಂದೀಶ್ವರ ಸ್ವಾಮಿ ದೇವಾಲಯ, ನಂದಿ, ಚಿಕ್ಕಬಳ್ಳಾಪುರ ತಾಲೂಕು. ಉರುಳುಗುರ್ಕಿ ಗ್ರಾಮದ ಶ್ರೀಮತಿ ಜಯಮ್ಮ ರಾಮಪ್ಪನವರ ಮಗನಾದ ಶ್ರೀಮತಿ ಸರಿತಾ ವೆಂಕಟೇಗೌಡರು ದೇವಾಲಯಕ್ಕೆ ನೂತನ ಬ್ರಹ್ಮ ರಥೋತ್ಸವವನ್ನು ದಾನವಾಗಿ ನೀಡುತ್ತಿದ್ದು, ರಥ ಸಮರ್ಪಣೆಯ ಅಂಗವಾಗಿ ಭಾನುವಾರ ಸಂಜೆ ಮೂರು ಗಂಟೆಯಿಂದ ರಾತ್ರಿ ಹತ್ತರವರೆಗೆ ವಿವಿಧ ಹೋಮ ಹವನ ಪೂಜಾ ಕೈಂಕರ್ಯಗಳು ನಡೆಯಲಿದೆ. ರಥ ಸಮರ್ಪಣೆ ದಿನವಾದ ನವೆಂಬರ್ ಇಪ್ಪತ್ತೈದು ಸೋಮವಾರ ಬೆಳಗ್ಗೆ ಏಳು ಗಂಟೆಗೆ ಪೂಜಾ ಹವನಾದಿಗಳು ಮುಗಿದ ನಂತರ ಹನ್ನೆರಡು ಗಂಟೆಗೆ ರಾಜಬೀದಿಗಳಲ್ಲಿ ಬ್ರಹ್ಮ ರಥೋತ್ಸವವನ್ನು ಮೆರವಣಿಗೆ ಮಾಡಿ ಶಾಸ್ತ್ರೋಕ್ತವಾಗಿ ರಥವನ್ನು ದೇವಾಲಯಕ್ಕೆ ಸಮರ್ಪಣೆ ಮಾಡಲಿದ್ದು, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಲು ವಿನಂತಿ. ಸರ್ವರಿಗೂ ಸ್ವಾಗತ ಕೋರುವವರು ಶ್ರೀಮತಿ ಸರಿತಾ ವೆಂಕಟೇಗೌಡ, ಲಿಂಗಾರೆಡ್ಡಿ, ಆನಂದ್ ಕುಮಾರ್ ಹಾಗೂ ಸ್ನೇಹಿತರು. ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಜೈಬೇರಿಯನ್ನ ಬಾರಿಸಿದೆ ಚನ್ನಪಟ್ಟಣ, ಶಿಗ್ಗಾವಿ ಮತ್ತೆ ಇನ್ನೊಂದು ಕ್ಷೇತ್ರ ಸಂಡೂರು ಕ್ಷೇತ್ರದಲ್ಲಿ.
ಸಂಡೂರು.
ಆ ಆ ಒಂದು ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಗೆಲುವಿನ ಸಂಭ್ರಮಾಚರಣೆಯನ್ನು ಮಾಡ್ತಿದ್ದೀರಾ, ಏನ್ ಹೇಳ್ತೀರಿ, ಯಾವ ರೀತಿ ಫೀಲ್ ಆಗುತ್ತೆ?
ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೀನಿ, ಇವತ್ತಿನ ದಿನ ನಮ್ಮ ಜೋಡೆತ್ತುಗಳು ನಮ್ಮ ಸಿದ್ದರಾಮಣ್ಣ ಆ್ಯಂಡ್ ಡಿ ಕೆ ಶಿವಕುಮಾರ್ ಸಾಹೇಬರು ಇವರಿಬ್ಬರು ನೇತೃತ್ವದಲ್ಲಿ ಯಾವ ಎಲೆಕ್ಷನ್ಸ್ ನಡೀತೋ ಅದನ್ನೆಲ್ಲ ಜೈಬರಿಯನ್ನು ಬಾರಿಸ್ಕೊಂಡು ಬಂದಿದ್ದೀವಿ. ಇದಕ್ಕೆ ಸಾಕ್ಷಿಯಾಗಿದೆ ಅವರಿಬ್ಬರು ಜೋಡಿ, ಹಾಗೆ ಅವರಿಬ್ಬರು ಯುನೋ ಮನಸ್ಸಿನ ಒಡನಾಟ ಹೇಗಿದೆ ಅನ್ನೋದು ಇವತ್ತು ಪ್ರೂವ್ ಮಾಡಿದ್ದಾರೆ. ಸಾಕಷ್ಟು ಹಲವಾರು ಪ್ರತಿಯೊಬ್ಬರು ಮಾತನಾಡ್ತಾರೆ ಇವರಿಬ್ಬರ ಬಗ್ಗೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು ಇನ್ನೊಂದು ಎಲ್ಲ ಅಂತ ಹೇಳಿ. ಬಟ್ ಇವರಿಬ್ಬರಲ್ಲಿ ಆ ಹೊಂದಾಣಿಕೆ ಅನ್ನೋದಿಲ್ಲ ಅಂದಿದ್ರೆ ಇವತ್ತಿನ ದಿನ ನಾವು ಜೈ ಬೈ ಬಾರ್ಸಕ್ಕಾಗ್ತಾ ಇರಲಿಲ್ಲ. ಬಟ್ ಇವರಿಬ್ಬರು ನಿನ್ನೆ ನಾವು ಡಿ ಕೆ ಶಿವಕುಮಾರ್ ಅವರು ನಾನು ಭೇಟಿಯಾದಾಗ ಅವರಲ್ಲಿ ಆ ನಗುವನ್ನು ಕಂಡ್ವಿ ನಾವು. ಆ ನಗು, ಆ ಸಂಭ್ರಮ ಅವರಲ್ಲಿ ಕಾಣ್ತಾ ಇತ್ತು. ಅಂದರೆ ಅವರಿಗೆ ಬಹಳ ಖಚಿತವಾಗಿತ್ತು, ನಾವು ಮೂರೂ ಕಡೆ ಜಯಬಲಿಯನ್ನು ಬಾರಿಸ್ತೀವಿ ನಮ್ಮಿಬ್ಬರ ಒಂದು ನೇತೃತ್ವದಲ್ಲಿ, ಇದು ಖಂಡಿತವಾಗ್ಲೂ ಆಗ್ತದೆ. ಅದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ, ನಮ್ಮ ಇಂದಿರಾ ಗಾಂಧಿ ಮತ್ತೆ ಹುಟ್ಟಿ ಬರ್ತಾರೆ ಅನ್ನೋದು ಇವತ್ತು ರುಜುವಾತಾಗೋಯ್ತು. ನಮ್ಮ ಪ್ರಿಯಾಂಕಾ ಗಾಂಧಿ ಅವರು ಇವತ್ತು ಎದ್ದು ಬಂದಿದ್ದಾರೆ. ಇದು ಒಂದು ಶಕ್ತಿಯಾಗಿ ನಮ್ಮೆಲ್ಲ ಮಹಿಳೆಯರಿಗೆ ನಿಂತ್ಕೊಳ್ತದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಮೇಡಮ್, ಈಗ ಈ ಕ್ಷೇತ್ರದ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ಕೂಡ ಚನ್ನಪಟ್ಟಣ ಚುನಾವಣೆಯಲ್ಲಿ ಅಬ್ಬರದ ಪ್ರಚಾರ ಕಾರ್ಯದಲ್ಲಿ ತೊಡಕೊಂಡಿದ್ರು.
ಪ್ರದೀಪ್ ಈಶ್ವರ್ ಅವರು ಹೇಳಿ.
ಆ ಒಂದು ಹಿನ್ನೆಲೆಯಲ್ಲಿ.
ಅವರೊಟ್ಟಿಗೆ ಎಲ್ಲರೂ ತೊಡ್ಕೊಂಡಿದ್ವಿ, ನಮಗೂ ಕೂಡ ಕೆಲವೊಂದು ಜವಾಬ್ದಾರಿ ಕೊಟ್ಕೊಂಡಿದ್ರು. ಹಾಗೆ ಪ್ರದೀಪ್ ಈಶ್ವರ್ ಅವರು ಕೂಡ ಸಾಹೇಬರು ಏನು ಜವಾಬ್ದಾರಿ ಕೊಟ್ಟಿದ್ರು ಅದನ್ನ ಅವತ್ತಿನ ದಿನ ಮೊಟ್ಟ ಮೊದಲನೇ ದಿವಸದಿಂದ ಕೊನೆವರೆಗೂ ಏನೋ ಕೊಟ್ಟಿದ್ರು ಅದು ಅಲ್ಲೇ ನಿಂತ್ಕೊಂಡು ನಿಭಾಯಿಸಿದ್ರು. ಇವತ್ತಿಗೆ ನಿಜವಾಗ್ಲೂ ಈ ಜಯ ಚನ್ನಪಟ್ಟಣದು ಅವ್ರಿಗೂ ಕೂಡ ಸಲ್ಲತ್ತೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.